ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ತಾಂಡವ್ ಮತ್ತು ಪೂಜನ್ ಜೀವನದಲ್ಲಿ ಆಟ ಆಡ್ತಾ ಇದ್ದಾನೆ. ಅವಳು ನೋಡೋಕೆ ಬಂದಿರೋಂಥ ಸಂಬಂಧ ಬಂದಿರೋದ್ರಿಂದ ಅದನ್ನು ಯಾರು ಬಾಯಲ್ಲಿ ಕೇಳಿಬಿಟ್ಟು ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ತಾಂಡವ್ ಅವ್ರ ಮನೆಗೇನೆ ಬರ್ತಾನೆ. ಬಂದ್ಬಿಟ್ಟು ಓಹೋ ಈಗ ಹೇಳಿದ್ರಲ್ಲ ನನ್ನ ಅಳಿಯ ಮೀಟಿಂಗಲ್ಲಿ ಇದ್ದಾರೆ ಬರೋಕ್ಕಾಗಿಲ್ಲ ಅಂತೇಳ್ಬಿಟ್ಟು ಅದೆಲ್ಲ ಸುಳ್ಳು ಅಂಥೇಳ್ಬಿಟ್ಟು ಅವ್ರಿಗೆ ಹೇಳ್ತಾನೆ. ಏನು ಹೇಳ್ತಾ ಇದ್ದೀರಾ ತಾಂಡವ್ ಅವರೇ ನೀವು? ಹೌದು, ಇವಳು ಭಾಗ್ಯ ಹೇಗಿದ್ದಾಳೆ ಅಂತ ಗೊತ್ತಾ, ಇವಳು ಹಿಸ್ಟ್ರಿ ಗೊತ್ತಾ ನಿಮಗೆ ಅಂತೇಳ್ಬಿಟ್ರು ಎಲ್ಲರ ಮುಂದೆ ಹೇಳ್ತಾ ಇರ್ತಾನೆ. ಭಾಗ್ಯ ಏನೋ ಸ್ಟೈಲಾಗಿ ನಾವು ಒಬ್ಬಳೇ ಜೀವನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಾಳಿನ ಹಿಂಗೆ ಮಾಡಿ ಹಿಂಗೆ ಮಾಡಿ ಎಸ್ದು ಹೋಗಿದ್ದಾಳೆ ಗೊತ್ತಾ, ಕೈಯಲ್ಲಿ ಇಟ್ಕೊಂಡು ಒಬ್ಬಳೇ ಜೀವನ ಮಾಡ್ತಿದ್ದೀನಿ ಅಂತ ಹೇಳಿದಾಳೆ ಗೊತ್ತಾ ನಿಮಗೆ ಅಂತ ಇರ್ತಾನೆ. ಆವಾಗ ಅವರಪ್ಪ, ಏ ತಾಂಡವ್ ಏನು ಮಾತಾಡ್ತಾ ಇದೀಯ ನೀನು, ಏನಕ್ಕೆ ಬರೋಕ್ಕೆ ಹೋದೆ ಇಲ್ಲಿ ಅಂತ ಹೇಳ್ತಾ ಇರ್ತಾನೆ ಅವರಪ್ಪ. ಅತ್ ಅಪ್ಪ ಒಂದು ನಿಮಿಷ ಸುಮ್ಮನೆ ಇರು, ನಾನೆಲ್ಲ ಅವ್ರಿಗೆ ಹೇಳಬೇಕು ಇದ್ದಿರೋದು ವಿಷಯನ ಎಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಈ ಕಡೆ ನೋಡಿದರೆ ಭಾಗ್ಯ, ಇರಲಿ ಬಿಡಿ ಮಾವ, ಅವ್ನು ಹೇಳೋದು ಕರೆಕ್ಟಾಗಿ ಇದು ಎಲ್ಲವೂ ಎಲ್ಲವೂ ಸತ್ಯ, ಅವನಿಗೆ ಗೊತ್ತಿರಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಏನು ಮಾ ಏನು ಹೇಳ್ತಾ ಇದ್ದಾನೆ ಭಾಗ್ಯ ಇವರೇ ಅಂತ ಕೇಳ್ತಾ ಇರ್ತಾರೆ ಅವ್ರ ಹೆಣ್ಣಿನ ಕಡೆಯವರು. ಅಮ್ಮ ಇಲ್ಲ, ನಿಜ ಹೇಳ್ತಾ ಇದ್ದಾರೆ ಅವರೆಲ್ಲ, ಅವ್ರು ಹೇಳ್ತಾ ಇರೋದು ನಿಜಾನೇ, ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬಿಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.